ಸರ್ ಹೇಳಿ, rajkumar birthday ಎಲ್ಲಿಂದ ಬಂದಿದ್ದೀರಾ ನೀವು?
ಸರ್ ನಮಸ್ಕಾರ, ನನ್ನ ಹೆಸರು ಆಟೋ ಬಾಬು ಅಂತ. ಒಡನಾಟ ಡಾಕ್ಟರ್ ರಾಜ್ ಅಭಿಮಾನಿಗಳು ಆಟೋ ಸೈನ್ಯ ರಾಜ್ಯಾಧ್ಯಕ್ಷರು ಆಟೋ ಬಾಬು ಅಂತ. ನಾವು ಶಿವಾಜಿನಗರ್ ಬಸ್ ನಿಲ್ದಾಣದಲ್ಲಿ 15 ವರ್ಷದಿಂದ ಹುಟ್ಟಿದಬ್ಬ ಮಾಡ್ತಾ ಇದ್ವಿ ಅನ್ನೋರು. ಅಲ್ಲಿ ಏನಂದ್ರೆ ಸ್ಟೇಜ್ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅದ್ರಲ್ಲಿ ಆಟೋ ಚಾಲಕರಿಗೆ ಸಮಸ್ಯೆ, ಸ್ಕೂಲ್ ಮಕ್ಕಳಿಗೆ ನೋಟ್ ಪುಸ್ತಕ, ಆಮೇಲೆ ಸ್ಕೂಲ್ ಮಕ್ಕಳಿಗೆ ಶೂಸ್, ಅನ್ನದಾನ ಅದ್ ಮಾಡ್ತಾ ಇದ್ದೀವಿ. ಈ ವರ್ಷ ಒಂದು ಚೇಂಜ್ ಇರ್ಲಿ ಅಂತ ಆಟೋ ರ್ಯಾಲಿ ಅಂತ ಮಾಡಿದ್ವಿ. ಪ್ಲಸ್ ಅಣ್ಣವ್ರ ಜೊತೆನಲ್ಲಿ ಯಾರು ಆಕ್ಟಿಂಗ್ ಮಾಡಿ ಜೊತೆನಲ್ಲಿ ಮಾಡಿ ತೀರೋಗಿದ್ದಾರೆ ಅವ್ರೆಲ್ರಿಗೂ ಕಟ್ಔಟ್ ಮಾಡಿ ಒಂದು ರ್ಯಾಲಿ ಮಾಡ್ಬೇಕಂತ ಆಸೆ ಇತ್ತು, ಮಾಡಿದ್ವಿ, ಸಕ್ಸಸ್ ಆಯ್ತು. ರಾಘವೇಂದ್ರ rajkumar ಬಂದಿದ್ರು, ಜಗ್ಗೇಶ್ ಅವ್ರು ಬಂದಿದ್ರು, ಇಲ್ಲಿ ಅಪ್ಪಾಜಿ ಅವ್ರ ಪ್ರತಿಮೆ ಹತ್ರ ಎಲ್ಲ ಮಾಡ್ಕೊಂಡು ರ್ಯಾಲಿ ಮಾಡ್ಕೊಂಡು ಬೆಂಗಳೂರು ಒಂದು ರೌಂಡ್ ಹೊಡಿತಾ ಇದ್ವಿ. ಧನ್ಯವಾದ.
ನಾವು ವರ್ಷ
ಎಲ್ಲೆಲ್ಲಿ ಹೋಗ್ತೀರಣ್ಣ?
ಇಲ್ಲಿಂದ MG road, Shivajinagar, Brigade road, Commercial Street, Jayanagar South circle, ಅಲ್ಲಿಂದ ಉತ್ತರಲ್ಲಿ ಲಾಸ್ಟ್.
ವರ್ಷ ವರ್ಷ ಈ ತರ ಮಾಡ್ತೀರಲ್ಲ, ಸೊ ಏನಕ್ಕೆ rajkumar ಅವ್ರು ಇಷ್ಟ ನಿಮ್ಗೆ?
ನಮ್ದು ಅವರು ಅಲ್ಲಿ ಕಲಿಬೇಕಂದ್ರೆ ಸಾವಿರಾರು ಇದೆ ಎಲ್ಲ ಅದ್ರಲ್ಲಿ ಒಂದು 10 ಜನ ಒಳ್ಳೇದು ಕಲ್ತ್ಕೊಂಡು ನಾವು ಮಾಡ್ಬೇಕಂತ ಆಸೆ ಸರ್. ಎಲ್ಲ ಆಟೋ ಚಾಲಕರು ಬೇರೆ ಎಲ್ಲೂ ಹೋಗಲ್ಲ, ನಾವು ಆಟೋ ಚಾಲಕರೇ ಸ್ವಲ್ಪ ಸ್ವಲ್ಪ ಹಾಕಿ ನಮ್ ಕೈಯಲ್ಲಿ ಆಗೋದಷ್ಟು ದಾನಿ ಅನ್ನದಾನ ಅದು ಇದು ಮಾಡ್ತಾ ಇದ್ದೀವಿ ಸರ್.
ಎಷ್ಟು ದಿನದಿಂದ ಇದು ಪ್ರಿಪರೇಷನ್ ಮಾಡಿದ್ರಣ್ಣ?
ಇದು ಒಂದು 25 ದಿವಸ ಆಯ್ತು ಸರ್.
25 ದಿನದಿಂದ. ಎಷ್ಟು ಜನ ಆಟೋದವ್ರು ಬಂದಿದ್ದಾರೆ?
30 ಜನ ಸರ್.
30 ಜನ.
ಪರ್ಮಿಷನ್ ಕೊಟ್ಟಿಲ್ಲ, 100 ಆಟೋ ಬರುತ್ತೆ, ಪರ್ಮಿಷನ್ ಕೊಟ್ಟಿಲ್ಲ ಸರ್. 25 ಜನ ಅಂದ್ರು, ಹಂಗ 30 ಆಟೋ ಆಯ್ತು. ಕೇಳಿದ್ರು ಒಂದ್ 5 ಜನ ಮೈಕ್ ಗೀಕ್ ಅಂತ ಹೇಳಿದ್ವಿ, ಓಕೆ ಅಂದ್ರು ಪೊಲೀಸರು.
ಶಿವಣ್ಣವ್ರು ಬಂದಿದ್ರಾ?
ಶಿವಣ್ಣ ಬೆಳಿಗ್ಗೆ ಬಂದು ಹೋಗ್ಬಿಟ್ಟಾರ ಸರ್. ಅವರು
ಅಣ್ಣವ್ರದ್ದು ಯಾವ್ದೋ ಒಂದು ಸಾಂಗ್ ಹಾಡ್ತೀರಾ?
ಹಾಡು ಹೇಳ್ತಾರೆ ಸರ್, ಅನ್ನೋದು ಒಂದು ಹಾಡು ಹೇಳ್ತಾರೆ ಸರ್, ಒಂದ್ ಡೈಲಾಗ್ ಹೇಳ್ತಾರೆ ಸರ್ ಅನ್ನೋರು.
ಹೇಳಿ ಹೇಳಿ.